ಹಾಯ್ ಸ್ನೇಹಿತರೆ, welcome to my channel. Straight away ನಿಮಗೆ ಗೇಮ್ ಕರ್ಕೊಂಡು ಹೋಗ್ತೀನಿ. ಇದು ಕ್ರೇಜಿ ವ್ಯಾಗನ್ ಅಂತ. ಈ ಗೇಮು ಅಷ್ಟೇ ಅಡ್ವೆಂಚರ್ ಆಗಿದೆ ಸ್ನೇಹಿತರೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಹಾಗೆ ಮುಂದೆ ನೋಡೋಣ ಇದರ ಎಕ್ಸ್ಪೀರಿಯನ್ಸ್ ಹೇಗಾಗುತ್ತೆ. ಇದು ಕ್ರೇಜಿ ವ್ಯಾಗನ್ ಅಂತ ಈ ಗೇಮ್ ಹೆಸರು. ಈ rocking tug in front of the ಬರೋದೇ ಈ ಕ್ರೇಜಿ ವ್ಯಾಗನ್ ಅಂತ. ನೋಡಿ ಎಂಥ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮಗೆ. ರೌಂಡ್ಸ್ ಆಗಿ ರೊಟೇಟ್ ಆಗುತ್ತೆ. ಮೇಲೆ ಟಾಪಲ್ಲಿ ಹೋಗ್ತೀವಿ ಸ್ನೇಹಿತರೆ. ಪಾರ್ಕಿಂಗ್ ಏರಿಯಾ ಮತ್ತು ಅಮ್ಯೂಸ್ಮೆಂಟ್ ವಾಟರ್ ಪಾರ್ಕ್ ಎಲ್ಲ ಹೀಗೆ ಕಾಣೋದು ನಮಗೆ ಒಂದು ವಿಶೇಷವಾಗಿ ಸಿಗುತ್ತೆ. ನೋಡಿ, ಇದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ನಾವು ಮಾಡಿದ್ದೇವೆ ನಿಮಗೋಸ್ಕರ. ಹಾಗೆ ಮುಂದಿನ ಗೇಮ್ಗಳನ್ನು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ ಇಷ್ಟು ಟಾಪಲ್ಲಿ ಹೋಗುತ್ತೆ, ಹಾಗೆ ಕೆಳಗಡೆ ಬರುತ್ತೆ.
I love Wonderla.
ಇದು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗೋದ್ರಿಂದ ನಮಗೆ ಯಾವುದೇ ಥರದ ಭಯ ಬೀಳೋದು ಅವಶ್ಯಕತೆ ಇರಲ್ಲ ಅನ್ನೋದು ಒಂದು ವಿಶೇಷ. ಬನ್ನಿ ನೋಡೋಣ ಗೇಮ್ಸ್. ಮತ್ತು ಹಾಗೆ ನಿಮ್ಮನ್ನೇ ಮುಂದೆ ಕರ್ಕೊಂಡು ಹೋಗ್ತೇನೆ. ಇದು ಡ್ಯಾಶಿಂಗ್ ಕಾರ್ ಅಂತ. ಈ ಡ್ಯಾಶಿಂಗ್ ಕಾರ್ 2 ಮಿನಿಟ್ಸಿಂದ 3 ಮಿನಿಟ್ಸ್ ಇರುತ್ತೆ. ಈ ಕಾರ್ ನೋಡಲಿಕ್ಕೆ ಅದ್ಭುತವಾಗಿದೆ ಸ್ನೇಹಿತರೆ. ಆಡ್ತಾ ಇದ್ದರೆ ಹಾಗೇ ಆಡೋಣ ಅಂದ್ಕೊಂಡ್ಬಿಡೋದು ಅನಿಸುತ್ತೆ. ಮತ್ತು ಇನ್ನೂ ಎಷ್ಟು ಬಾರಿ ಆಡಿದ್ರು ಕೂಡ ಸಾಕಾಗಲ್ಲ ಅನ್ನೋದು ಒಂದು ಈ ಗೇಮ್ನ ವಿಶೇಷ. ಇದು ಎಲೆಕ್ಟ್ರಿಕ್ ಅಂದರೆ ಮೇಲೆ ಟಚ್ ಆಗಿ ರನ್ ಆಗ್ತಕ್ಕಂಥದ್ದು. ಮತ್ತು ಡ್ಯಾಶಿಂಗ್ ಅನ್ನೋದು ಅಂದರೆ ಏನಂದರೆ, ನಾವು ಡ್ಯಾಶ್ ಮಾಡಿದಾಗ, ರೋಡಲ್ಲಿ ಡ್ಯಾಶ್ ಮಾಡಿದ್ರೆ ನಮಗೆ ಸಿಗೋ ಅವಶ್ಯಕವಾಗಿ ಎಕ್ಸ್ಪೀರಿಯನ್ಸ್ ಏನಂದರೆ ಬಾಡಿ ಪೇನ್ ಆಗುತ್ತೆ, ಇಲ್ಲಾಂದರೆ ಡೆತ್ ಆಗುತ್ತೆ, ಗಾಡಿ ಡ್ಯಾಮೇಜ್ ಆಗುತ್ತೆ. ಬಟ್ ಇಲ್ಲಿ ಆಗಿಲ್ಲ. ನೀವು ಡ್ಯಾಶ್ ಮಾಡ್ತಾಯಿದ್ರೆ ಇನ್ನೂ ಮಾಡ್ಬೇಕನ್ಸುತ್ತೆ ಸ್ನೇಹಿತರೆ, ಅಷ್ಟೊಂದು ಕ್ರೇಜಿಯಾಗಿರುತ್ತೆ. ಬನ್ನಿ ನೋಡೋಣ ಹಾಗೆ. ಹಾಗೆ ಮುಂದೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ ಡಂಗನ್ ರೈಡ್ ಅಂತ. ಈ ಡಂಗನ್ ಹೌಸಲ್ಲಿ ನಾವು ಒಳಗಡೆ ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಮತ್ತು ಟರ್ಮಿನೇಟ್ ಟ್ರೈನ್ ಇದು ಕೂಡ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಈ ಟರ್ಮಿನೇಟ್ ಟ್ರೈನ್ ನೋಡಿ ನಿಮಗೆ ಒಂದು ಝಲಕ್ ತೋರಿಸ್ತೀನಿ ಹೇಗಿದೆ ಅಂತ. ಇದು ಒಳಗಡೆ ಹುತ್ತದ ಒಳಗಡೆ ಇರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಟರ್ಮೈಟ್ ಟ್ರೈನ್ ಅಂತ ಇದ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ರೈಡು ಮಾಡ್ತಾ ಇದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಟೆರ್ಮೈಟ್ ಕೋಸ್ಟರ್ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ.
ಇದು ಟರ್ಮೈಟ್ ಕೋಸ್ಟರ್ ಒಂದು ವಿಶೇಷವಾದ ಎಕ್ಸ್ಪೀರಿಯನ್ಸ್ ನಾವು ಮಾಡಿದ್ದೀವಿ. ಹಾಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಎಕ್ಸ್ಪೀರಿಯನ್ಸ್ ಕೂಡ ನಾವು ಮಾಡ್ತೀವಿ. ಈ ಥರ ಕ್ರೇಜಿ ಗೇಮ್ಸ್ನ ನೀವು ನೋಡಬೇಕಂದ್ರೆ ಸ್ನೇಹಿತರೆ, Wonderla Amusement park ಇದಿರೋದು ಬಿಡದಿ ನಿಯರೆಸ್ಟ್. ಒಂದು ಬಾರಿ ನೀವು ವಿಸಿಟ್ ಮಾಡಿ ಸ್ನೇಹಿತರೆ, ಅಲ್ಲಿ ಇರ್ತಕ್ಕಂಥ ಗೇಮ್ಗಳನ್ನ ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ಹಾಗೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಡಾಂಗನ್ ಹೌಸ್ ಅಂತ ಹೇಳ್ಬೋದು. ಇದು ಹಾರರ್ ಹೌಸ್ಗೆ ಕರ್ಕೊಂಡು ಹೋಗ್ತೀವಿ. ಒಳಗಡೆ ಡಾರ್ಕ್ ಆಗಿದ್ದರಿಂದ ನಾನು ನಿಮಗೆ ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ ಡಾಂಗನ್ ಹೌಸಲ್ಲಿ. ಇದು ಒಳಗಡೆ ಅಷ್ಟೇ ಸ್ಕೇರಿ ಆಗಿತ್ತು, ಭಯ ಬರ್ತಕ್ಕಂಥ ಒಂದು ಸೀನ್ಸ್ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಸೆಂಟ್ರಲ್ಲಿ ನಾವು ಹೋಗ್ತಾ ಇದ್ರೆ ನಾಲ್ಕು ಜನ ನಾವು ಒಳಗಡೆ ಹೋಗ್ತೀವಿ. ನಾಲ್ಕು ಜನ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀವಿ ಸ್ನೇಹಿತರೆ. ಹಾಗೆ ಇದು ಅದರ ಪಕ್ಕದಲ್ಲಿ ಗ್ರೀನ್ ರೆಸ್ಟೋರೆಂಟ್, ಇದುವೇ ವೆಜ್ ರೆಸ್ಟೋರೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿದರೆ ನನ್ನ ನಾಲ್ಕು ಭಾಗದಲ್ಲಿ ನಿಮಗೆ ಮೂರು ಕ್ಯಾಂಟೀನ್ ತೋರಿಸಿದ್ದೇನೆ. ಚಿಲ್ಲಿ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಚಾನ್ಸ್ ಸಿಕ್ಕರೆ ಮಾಡ್ತೇನೆ. ಹಾಗೆ ಮಕ್ಕಳಿಗೆ ಕಿಡ್ಸ್ ಗೇಮ್ಸು ಅಮೇಝಿಂಗ್ ಆಗಿ ಇದೆ ಸ್ನೇಹಿತರೆ. ಇಲ್ಲಿ ಮಕ್ಕಳಿಗೆ ಬಿಡಿ ಬಿಡಿಯಾದ ಬೇರೆ ಬೇರೆ ಎಕ್ಸ್ಪ್ಲೋರಿಂಗ್ ಗೇಮ್ಸ್ ಕೂಡ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ಈ ಮಕ್ಕಳ ಗೇಮ್ಸ್ನ ಒಂದು ಕಡೆ ಸ್ಟ್ರೇಟ್ ಅವೇ ಒಂದು ಲೈನಲ್ಲಿ ಮಾಡಿದ್ದಾರೆ. ನೀವು ಎಲ್ಲಿ ಹುಡುಕುವ ಅವಶ್ಯಕತೆನೇ ಇರಲ್ಲ, ಅಷ್ಟೇ ಎಂಜಾಯ್ಮೆಂಟ್ ಮಾಡ್ಬೋದು ಮಕ್ಕಳ ಜೊತೆ ಕರ್ಕೊಂಬಂದ್ರು ಕೂಡ. ಹಾಗೆ ಬನ್ನಿ, ಸಿನಿ ಮ್ಯಾಜಿಕ್ 3Dಗೆ ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ, ಒಳಗಡೆ ಆಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಸಿನಿ ಮ್ಯಾಜಿಕಲ್ಲಿ ನಮಗೆ ಸಿಕ್ಕಿದ್ದು ಅಲಾವುದ್ದೀನ್ ಬ್ಯಾಚುಲರ್ ಪಾರ್ಟಿ ಅಂತ ಒಂದು 3D video ನೋಡಿದ್ದೀವಿ ಸ್ನೇಹಿತರೆ. ಅದ್ಭುತವಾಗಿತ್ತು. ಆ ಅದ್ಭುತವನ್ನು ನೋಡಲಿ ಅಂದರೆ ನೀವು 3D glass ಹಾಕಲೇಬೇಕು, ಇಲ್ಲಾಂದರೆ ನೀವು ಅದು ಎಕ್ಸ್ಪೀರಿಯನ್ಸ್ನ ನೀವು ಮಾಡಲಿಕ್ಕೆ ಆಗಲ್ಲ. 3D experience ಮಾಡಬೇಕಾ, 4D experience ಮಾಡಬೇಕಂದ್ರೆ ಮತ್ತು ಚೀಕು ಎಕ್ಸ್ಪೀರಿಯನ್ಸ್ ಅಂತ ಬರುತ್ತೆ ಇಲ್ಲಿ. 4D experience ಎರಡನ್ನೂ ತಪ್ಪದೇ ಮಿಸ್ ಮಾಡದೆ ನೋಡಿ. ಇದು ನಾವು ಮಾಡಿದ್ದು ಅಲಾವುದ್ದೀನ್ ಬ್ಯಾಚುಲರ್ ಪಾರ್ಟಿ ಅಂತ. ಎಷ್ಟು ಅದ್ಭುತವಾಗಿದೆ ಅಂದರೆ ಸ್ನೇಹಿತರೆ, ಅದನ್ನು ಹೇಳಲಿಕ್ಕೆ ತೀರದು. ನಾವು ಎರಡು ಬಾರಿ ಈ ರೈಡನ್ನು ಮಾಡಿದ್ದೇವೆ, ಈ ಗೇಮನ್ನು ಆಡಿ ನೋಡಿದ್ದೇವೆ, ಅಷ್ಟೇ ಅದ್ಭುತವಾಗಿತ್ತು. ನಮ್ಮ ಸ್ನೇಹಿತರ ಜೊತೆ ಹಾಗೆ ಒಂದು ನಾವು ಸೆಲ್ಫಿ ಫೋಟೋ ಕೂಡ ತೆಗೆದುಕೊಂಡಿದ್ದೇವೆ. ನೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ ಆಗಿತ್ತು 3D ಮತ್ತು 4D. ಬನ್ನಿ, ಮತ್ತೆ ಮುಂದೆ ನೋಡೋಣ.
ಬನ್ನಿ ಸ್ನೇಹಿತರೆ, ಹಾಗೆ ಮುಂದೆ ನೋಡೋಣ. ಇದು ಒಂದು ನಮ್ಮದು ಅಡ್ವೆಂಚರ್ ರೈಡ್ ಆಗಿತ್ತು. ಈ ರೈಡು ಸೇಮ್ ನಮಗೆ ಜೋಕಾಲಿ ಥರ ಫೀಲ್ ಆಗುತ್ತೆ. ಅಷ್ಟೇ ಭಯ ಆಗಿತ್ತು. ಇದು ಒಳ್ಳೆ ಸ್ಕೇರಿ ಗೇಮು ಕೂಡ ನಮಗಾಗಿತ್ತು ಸ್ನೇಹಿತರೆ. ಹಾಗೆ ನಾವು ಮುಂದೆ ನೋಡ್ತಾ ಹೋಗ್ತಾ ಇದ್ದೀವಿ. ಎಷ್ಟು ಬೊಂಬಾಟಾಗಿತ್ತು ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ಇದು ಒಂದು ವಿಶೇಷವಾದ ಗೇಮ್ ಅಂತ ಹೇಳ್ತೀನಿ ಸ್ನೇಹಿತರೆ. ಇದನ್ನು ಕೂಡ ನಾವು ಎಂಜಾಯ್ ಮಾಡಿದ್ದೇವೆ. ಹಾಗೆ ನಮ್ಮ ಸ್ನೇಹಿತರ ಜೊತೆ ಒಂದು ಫೋಟೋ ಕ್ಲಿಕ್ ಕೂಡ ನಾವು ಮಾಡ್ಕೊಂಡಿವಿ. ಹಾಗೆ ಇದು ಈ ಗೇಮ್ನ ಹೆಸರು ಟೂನ್ ಟ್ಯಾಂಗೋ ಅಂತ. ಟೂನ್ ಟ್ಯಾಂಗೋ ಅನ್ನೋದು ಈ ಗೇಮ್ನ ಒಂದು ವಿಶೇಷ. ನೀವೆಲ್ಲರೂ ನೋಡಿರ್ತೀರ ಈ ಗೇಮು ಜಾತ್ರೆಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ನೋಡಲಿಕ್ಕೆ ಸಿಗುತ್ತೆ. ಬನ್ನಿ ನೋಡೋಣ. ಅನ್ನೇ ಹಾಗೆ ಈ ಗೇಮ್ನ ವಿಶೇಷ. ಹಾಗೆ ಮುಂದೆ ಹೋಗೋಣ. 4D. 4Dಲಿ ನಮಗೆ ಇಲ್ಲಿ ಕೂಡ ಒಂದು ಡಿಫ್ರೆಂಟ್ ಆದ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. 4Dಲಿ ನಮಗೆ ಯಾವ ಥರ ಅಂದರೆ ಇಂಡಿವಿಜುವಲ್ ಚೇರಲ್ಲಿ ನಮಗೆ ಸಿಗೋದು. ಹಾಗೆ ಚೇರು ವೈಬ್ರೇಷನ್ ಆಗುತ್ತೆ. ಚೇರ್ ನಿಮಗೆ ಫೀಲಿಂಗಲ್ಲಿ ನಿಮಗೆ ವಾಟರ್ ಸ್ಪ್ರೇ ಆಗುತ್ತೆ. ಹಾಗೆ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಎಕ್ಸ್ಪೀರಿಯನ್ಸ್ ನಮಗೆ ನೋಡಲಿಕ್ಕೆ ಸಿಗುತ್ತೆ ಅನ್ನೋದು ಒಂದು ವಿಶೇಷ. ಬನ್ನಿ, ನೈಟ್ ಲೈಫ್ ಹೇಗಿದೆ ಅನ್ನೋದು ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಇದು ನೈಟ್ ಲೈಫ್ನ ವಿಶೇಷ. ನೋಡಿ, ನೈಟ್ ಲೈಫ್ ಹೆಂಗಿದೆ ವಂಡರ್ಲಾದಲ್ಲಿ, ಎಷ್ಟು ಅದ್ಭುತವಾಗಿದೆ. ಮೋಸ್ಟ್ ಆಫ್ ಪೀಪಲ್ಸ್ ಏನು ಮಾಡ್ತಾರೆ, ಸಂಜೆ ಆದ ಕೂಡಲೇ ಹೊರಟು ಬಿಡ್ತಾರೆ. ಸಂಜೆ ಆದ ಕೂಡಲೇ ಸಂಜೆ 6 ಗಂಟೆಯಿಂದ 7:30ವರೆಗೂ ಇರ್ತಕ್ಕಂಥ ಅನುಭವ, ಎಕ್ಸ್ಪೀರಿಯನ್ಸು ನೀವು ಡೇಯಲ್ಲಿ ಕೂಡ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ನೈಟಲ್ಲಿ. ಇದು ಅಮ್ಯೂಸ್ಮೆಂಟ್ ವಾಟರ್ ಪಾರ್ಕ್ ಅಂತಲ್ಲ, ಅಷ್ಟೇ ಅಡ್ವೆಂಚರ್ ರೈಡ್ಸ್ ಇದೆ, ಅಷ್ಟೇ ಬ್ಯೂಟಿಫುಲ್ ಆದಂಥ ಲೈಟಿಂಗ್ಸ್ ಇಲ್ಲಿ ನಾವು ನೋಡಲಿಕ್ಕೆ ಡಿಸೈನ್ ಡಿಸೈನ್ ಸಿಗುತ್ತೆ. ಈ ಡಿಸೈನ್ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ. ಬನ್ನಿ, ಮುಂದೆ ಇನ್ನೂ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ. ಇದನ್ನ ಮೇಲಿಂದ ನಿಮಗೆ ಇನ್ನೂ ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೋರ್ ಮಾಡ್ತೇನೆ, ನೈಟ್ ಲೈಫ್ಸ್ ಹೆಂಗಿರುತ್ತೆ. ಹಾಗೆ ಇಲ್ಲಿ ಕ್ಯಾಟ್ರಿಂಗ್ ನೈಟ್ ಹೇಗಿದೆ ಅನ್ನೋದು ನಿಮಗೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಇದು ಕ್ಯಾಂಟೀನಲ್ಲಿ ಇರ್ತಕ್ಕಂಥದ್ದು. ನಾವು ಡೇ ಟೈಮಲ್ಲಿ ಇಲ್ಲಿ ಊಟ ಮಾಡಿದ್ದೀವಿ, ಮತ್ತು ನೈಟಲ್ಲಿ ಇನ್ನೊಂದು ಬಾರಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ನಾವು ಬಂದೀವಿ. ಅವಾಗ ನಮ್ಗೆ ಸಿಕ್ಕಿರ್ತಕ್ಕಂಥ ವಿಡಿಯೋ ಇದು.
ನೋಡಿದ್ರಲ್ಲ ಎಷ್ಟು ಅಂದವಾಗಿದೆ, ಬ್ಯೂಟಿಫುಲ್ ಅಂತ ಹೇಳ್ಬೋದು. ಇಲ್ಲಿಗೆ ಸ್ವರ್ಗಕ್ಕೆ ಮೂರೇಗೆ ಏನಂತ ಹೇಳ್ಬೋದಲ್ಲ ಸ್ನೇಹಿತರೆ. ಬನ್ನಿ, ಮೇಲೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಜಾಯಿಂಟ್ ವೀಲ್, ಅಲ್ಲಿಂದ 13 ಫ್ಲೋರಿಂದ ಜಾಯಿಂಟ್ ವೀಲ್ ಹೇಗೆ ಲೈಟಿಂಗ್ಸಲ್ಲಿ ಕಾಣಿಸ್ತಾ ಇದೆ ಬ್ಯೂಟಿಫುಲ್ ಆಗಿ ಅಂತ ನಿಮ್ಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಿದ್ದೇನೆ. ಹಾಗೆ ಕೆಳಗಡೆ ನೋಡಿದಾಗ ಹೇಗೆ ನೋಡ್ಲಿಕ್ಕೆ ನಿಮಗೆ ಸಿಗುತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ನೋಡಿ, ಕೆಳಗಡೆ ಎಂಥ ಬ್ಯೂಟಿಫುಲ್ ಇದೆ. ಇದು ವೇವ್ ಪೂಲ್, ನಾನು ಹೇಳಿದ್ನಲ್ಲ ಎರಡು ವೇವ್ ಪೂಲ್ ಇದೆ, ಅದು ಎಂಟ್ರೆನ್ಸು. ಇದು ಬಂದ್ಬಿಟ್ಟು ಅಡ್ವೆಂಚರ್ ಗೇಮ್ಸು. ಇದಕ್ಕಿಂತ ಮುಂಚೆ ನಿಮಗೆ ತೋರಿಸಿದ್ನಲ್ಲ ಸ್ನೇಹಿತರೆ, ಅದೇ ಗೇಮ್ ಇದು. ಎಷ್ಟು ಲೈಟಿಂಗ್ ಬ್ಯೂಟಿಫುಲ್ ಆಗಿದೆ ನೋಡಿ ಅನ್ನೋದು ನಿಮಗೆ ತೋರಿಸ್ತೇನೆ. ಇದು ಸ್ಕೈ ವೀಲ್ ಮೇಲಿಂದ ನಿಮಗೆ ತೆಗೆದಿರ್ತಕ್ಕಂಥದ್ದು 13 ಫ್ಲೋರಿಂದ. ಇದು ಓವರಾಲ್ Wonderla ನಿಮಗೆ ಇಷ್ಟೊಂದು ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿದ್ದಾರೆ ಅನ್ನೋದು ಒಂದು ವಿಶೇಷ. ಹಾಗೆ ನಮ್ಮ ಸ್ನೇಹಿತರ ಜೊತೆ ನಾನು ಇಲ್ಲಿ ಹೋಗಿ ಕರ್ಕೊಂಡೋಗಿ ಈ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಅಂತಲೇ ನಾವು ಅಲ್ಲಿ ಹೋಗಿದ್ದೀವಿ ಸ್ನೇಹಿತರೆ. ಹಾಗೆ ಮುಂದೆ ನೋಡೋಣ ಬನ್ನಿ. ಇದು ಸ್ಕೈ ಟಿಲ್ಟ್. ಸ್ಕೈ ಟಿಲ್ಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ನೈಟ್ ಟೈಮಲ್ಲಿ. ಮತ್ತು ಹಾಗೆ ರೋಲರ್ ಕೋಸ್ಟರ್ ನೋಡಿ ನೈಟ್ ಟೈಮಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಇದು ಬ್ಯೂಟಿಫುಲ್ ಸೀನ್ ನಾನು ಮಾಡ್ಲಿಕ್ಕಂತಾನೆ 7:30ವರೆಗೂ ಎಂಡ್ವರೆಗೂ ನಾವಿದ್ದು ನಿಮಗೋಸ್ಕರ ಈ ಕ್ಯಾಪ್ಚರನ್ನು ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ನಿಮಗೋಸ್ಕರ ನಾವು ತಂದಿರತಕ್ಕಂಥದ್ದು. ಅಷ್ಟೇ ಬ್ಯೂಟಿಫುಲ್ ಆಗಿದೆ ಅನ್ನೋದು ಒಂದು ವಿಶೇಷ. ನೋಡಿ ರೋಲರ್ ಕೋಸ್ಟರ್ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ರೋಲರ್ ಕೋಸ್ಟರ್. ರೋಲರ್ ಕೋಸ್ಟರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿಂದ ನೋಡ್ಲಿಕ್ಕೆ ಹೆಂಗೆ ಕಾಣಿಸುತ್ತೆ, ಎರಡು ಕಣ್ಣು ಕೂಡ ಸಾಕಾಗಲ್ಲ ಅನ್ನಿಸುತ್ತೆ ಸ್ನೇಹಿತರೆ. ಅಷ್ಟೇ ಅಂದವಾಗಿದೆ, ಅಷ್ಟೇ ಅದ್ಭುತವಾಗಿದೆ. ನೋಡಿ ಹೆಂಗೆ ಬರುತ್ತೆ ಅದರ ಝಲಕ್ಕು ನಿಮ್ಮ ಮುಂದೆ. ಕೊನೆಯದಾಗಿ ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಇದು ನನ್ನ ವಿಡಿಯೋದಲ್ಲಿ ಮಾತ್ರ ಸಾಧ್ಯ. ಈ ಇಂಥ ಎಕ್ಸ್ಪ್ಲೋರಿಂಗ್ ವಿಡಿಯೋ ನೋಡಬೇಕಂದ್ರೆ ಸ್ನೇಹಿತರೆ, Kalpana kantu life style ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಲೇಬೇಕು. ಮತ್ತು ಪ್ರತಿ ವಿಡಿಯೋದಲ್ಲೂ ನೀವು ಈ ಥರ ಒಂದೊಂದು ಹೊಸ ಹೊಸ ಅನುಭವವನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಅಲ್ಲಿ ಅದ್ಭುತವಾದ ನೋಡಿದ್ದು ಫ್ರೆಂಡ್ಲಿ ಫಿಶ್. ಬನ್ನಿ, ಫಿಶ್ ಓಪನ್ ಏರಿಯಾದಲ್ಲಿ ಫಿಶ್ ಕೂಡ ನಿಮಗೆ ತೋರಿಸ್ತೇನೆ. ಇದು ಫ್ರೆಂಡ್ಲಿ ಫಿಶ್ ಅಂತ ಹೇಳ್ತಾರೆ ಸ್ನೇಹಿತರೆ. 7:30 ಆಗೋಯ್ತು, ದಿನ ಮುಗಿಲಿಕ್ಕೆ ಬಂತು ಸ್ನೇಹಿತರೆ. ಹಾಗೆ ಕೊನೆಗೂ ನಮಗೆ ಸ್ಟಾರ್ಟ್ ಆಗಿದ್ದು ಮಳೆಯ ಅನುಭವ. ಮಳೆಯ ಅನುಭವ Wonderlaದಲ್ಲಿ ಹೇಗಿತ್ತು ಅನ್ನೋದು ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನೋಡಿ ಮಳೆಯಲ್ಲಿ ಮೀನುಗಳ ಸಾಹಸ. ಮತ್ತು ಇನ್ನು ಮುಂದಿನ ಮೀನು ಮುಂದೆ ಯಾವ ಥರ ಇದೆ ಮಳೆಯಲ್ಲಿ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ನೋಡಿ, ಇದು ಮಳೆಯಲ್ಲಿ ಎಕ್ಸ್ಪೀರಿಯನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಮಳೆಯಲ್ಲಿ ಜೊತೆಯಲ್ಲಿ ನಾವು ನಮ್ಮ ಸ್ನೇಹಿತರು ಜೊತೆಯಲ್ಲಿ ಎಂಜಾಯ್ ಮಾಡಿದ ಅದ್ಭುತ ಕ್ಷಣಗಳು ನಿಮ್ಮ ಮುಂದೆ ನಾಲ್ಕು ಪಾರ್ಟಲ್ಲಿ ನಾನು ಕಣ್ಮುಂದೆ ತೊಗೊಂಬಂದಿದ್ದೀನಿ. ನೋಡಿ, ಇಷ್ಟಪಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಹೀಗೆ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಹಾಗೆ ನಾಲ್ಕು ವಿಡಿಯೋದಲ್ಲಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತು ನನಗೆ 1000 ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ಥರ ಅಡ್ವೆಂಚರ್ ರೈಡ್ಸ್ ಮಾಡಿದ್ದು ನನ್ನ ಜೀವನದಲ್ಲಿ ಮೊದಲನೇ ಅನುಭವ. ನನ್ನ ಫ್ರೆಂಡ್ಸು ಕೂಡ ನಾನು ಕರ್ಕೊಂಡೋಗಿ ಎಂಜಾಯ್ ಮಾಡಿದ್ದೇವೆ. ಆ ಎಂಜಾಯ್ನ ಪ್ರತಿ ಭಾಗನೂ ನಿಮ್ಮ ಮುಂದೆ ಎಕ್ಸ್ಪ್ಲೋರ್ ಮಾಡಿದ್ದನ್ನು ಅಂದ್ಕೊಂಡಿದ್ದೀವಿ. ಇದು ಮಳೆಯಲ್ಲಿ ಕೊನೆಯ photo scenes. I love Wonderla ಅನ್ನೋದು ನಮ್ಮ ಸ್ನೇಹಿತರು ಮನಿ ಸರು, ನವೀನ್ ಸರು ಮತ್ತು ಆಶೀಶ್ ರಾಣಾ ಸರು, ಹಾಗೆ ನನ್ನದು ಅಂದರೆ ಕಾಂತು. ಇದು ನಮ್ಮ ಬ್ಯೂಟಿಫುಲ್ ಜರ್ನಿ ಆಗಿತ್ತು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಲ್ಲಿಗೆ ಮುಗಿಸೋಣ. Thank you. Please subscribe my YouTube channel Kalpana Kantu Lifestyle. Thanks for watching ಸ್ನೇಹಿತರೆ. Please subscribe my YouTube channel. Thank you.